ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶೇಷವಾಗಿ ನಾಡಿನ ಜನತೆಗೆ ಶರನ್ನವರಾತ್ರಿಯ ಶುಭಾಶಯವನ್ನು ಕೋರುತ್ತಾ ನಾನು Pandit vinayak ಭಟ್. ಇವತ್ತಿನ ವಿಚಾರ ನಿಮಗೆ ತಿಳಿಸುವಂಥದ್ದು ತಾಯಿಯ ಆರಾಧನೆಯನ್ನು ಹೇಗೆ ಮಾಡಬೇಕು, ಅದರಿಂದ ಯಾವ ರೀತಿಯಾಗಿ ಫಲವನ್ನು ಪಡ್ಕೊಳ್ಬಹುದು ಎನ್ನುವುದನ್ನು ನಿಮಗೆ ತಿಳಿಸಿಕೊಡ್ತೇನೆ. ನವರಾತ್ರಿಯಲ್ಲಿ ಒಂಬತ್ತು ರಾತ್ರಿಯನ್ನು ಮಾಡಬೇಕು ಅನ್ನುವಂತಹ ಸಂಕಲ್ಪ ಇದ್ದವರು ದಶಮಿ ತನಕ ಮಾಡ್ತಾರೆ. ಆದರೆ ಮತ್ತೊಂದು ಅವಕಾಶ ಇದೆ. ಸರಸ್ವತಿ ಆರಾಧನೆ ಇಪ್ಪತ್ತೊಂಬತ್ತನೇ ತಾರೀಕಿಂದ ಪ್ರಾರಂಭವಾಗ್ತದೆ. ಅಲ್ಲಿಂದ ದಶಮಿಯ ತನಕ ನಾಲ್ಕು ದಿನಗಳ ಕಾಲ ಯಾರು ಭಕ್ತಿಯಿಂದ ತಾಯಿಯನ್ನು ಆರಾಧನೆ ಮಾಡ್ತಾರೆ ಅಂಥವರಿಗೆ ಎಲ್ಲ ವರವನ್ನು ತಾಯಿ ನೀಡ್ತಾಳೆ. ಆ ವ್ರತವನ್ನು ಹೇಗೆ ಮಾಡಬೇಕು, ಹಾಗೆ ಯಾವ ಶ್ಲೋಕವನ್ನು ಹೇಳಿಕೊಂಡರೆ ಪುಣ್ಯದ ಫಲಗಳು ಸಿಗ್ತದೆ, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ತಾಯಿ ಆರಾಧನೆಯನ್ನು ರಂಗೋಲಿಯಿಂದ ಅಷ್ಟದಳ ಪದ್ಮವನ್ನು ರಚಿಸಿ ಅಲ್ಲಿ ಒಂದು ದೀಪವನ್ನು ಹಚ್ಚಿ ಅದಕ್ಕೆ ಪುಷ್ಪದಿಂದ ಅಥವಾ ಕುಂಕುಮದಿಂದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಅಷ್ಟೋತ್ತರವನ್ನು ಹೇಳಿ ಷೋಡಶ ಉಪಚಾರ ಪೂಜೆಯನ್ನು ಕಲ್ಪೋಕ್ತವಾಗಿ ಮಾಡಿ ಧೂಪವನ್ನು ಹಾಗೆ ಗುಡಾನ್ನ ನೈವೇದ್ಯವನ್ನು ಮಹಾಮಂಗಲಾರತಿಯನ್ನು ಮಾಡಿ ಇಪ್ಪತ್ತೆಂಟು ದೀಪಕ್ಕೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಪ್ರದಕ್ಷಿಣೆಯನ್ನು ಮಾಡಿ ದೀಪದ ಮುಂದೆ ಕುಳಿತುಕೊಂಡು ಅಷ್ಟಾದಶ ಶಕ್ತಿಪೀಠ ಸ್ತೋತ್ರವನ್ನು ಭಕ್ತಿಯಿಂದ ಹೇಳ್ಕೊಳ್ಳಿ. ಅದನ್ನು ಹೇಳಿಕೊಂಡರೆ ಆ ತಾಯಿ ಸಂತುಷ್ಟಳಾಗಿ ನಿಮ್ಮ ಸೇವೆಯನ್ನು ತಾಯಿ ಪಡೆದುಕೊಳ್ತಾಳೆ. ಭಕ್ತಿಯಿಂದ ಪ್ರೀತಿಯಿಂದ ಇದನ್ನು ಆರಾಧಿಸಿ. ಅಷ್ಟಾದಶ ಶಕ್ತಿಪೀಠ ಸ್ತೋತ್ರವನ್ನು ಹೇಳುವಂಥದ್ದು ನಾನು ಅದನ್ನು ಹೇಳ್ತೇನೆ. ಅದನ್ನು ನೀವು ಕೇಳಿಸಿಕೊಂಡು ಭಕ್ತಿಯಿಂದ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಡಿ. ಆ ತಾಯಿ ಬರುವಂತಹ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿಯನ್ನು ನೀಡ್ತಾಳೆ, ಆರೋಗ್ಯ ವೃದ್ಧಿಯನ್ನು ಮಾಡ್ತಾಳೆ, ಒಂದಷ್ಟು ಕಾಮನೆಗಳನ್ನು ಈಡೇರಿಸುವಂತಹ ಕೆಲಸವನ್ನು ತಾಯಿ ಮಾಡ್ತಾಳೆ.
ಅದನ್ನು ಭಕ್ತಿಯಿಂದ ಯಾರಾದ ಆರಾಧನೆ ಮಾಡ್ತಾರೆ ಅಂಥವರಿಗೆ ಪುಣ್ಯದ ಫಲಗಳು ಶಾಶ್ವತವಾಗಿ ಸಿಗ್ತದೆ. ಯಾವುದೇ ಸಂಕಷ್ಟಗಳು ಬರುವಂಥದ್ದಿದ್ದರೆ ಎದುರಿಸುವಂಥ ಶಕ್ತಿಯನ್ನು ತಾಯಿ ನೀಡ್ತಾಳೆ. ವಿಶೇಷವಾಗಿ ತಾಯಿಗೆ ಕರುಣಾಮಯಿ ಎಂಬುದಾಗಿ ಹೇಳ್ತಾರೆ. ನೀವು ಭಕ್ತಿಯಿಂದ ಬೇಡಿದಾಗ ಮಾತ್ರ ತಾಯಿ ಸಂತುಷ್ಟಳಾಗಿ ನಿಮಗೆ ವರವನ್ನು ನೀಡ್ತಾಳೆ. ಆ ಸ್ತೋತ್ರವನ್ನು ಹೇಳ್ತೇನೆ, ಭಕ್ತಿಯಿಂದ ಕೇಳಿಸ್ಕೊಳ್ಳಿ. ಅದೇ ರೀತಿಯಾಗಿ ನೀವು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಲಂಕಾಯಾಂ ಶಾಂಕರಿ ದೇವಿ ಕಾಮಾಕ್ಷಿ ಕಾಂಚಿಕಾಪುರೆ ಪ್ರದ್ಯುಮ್ನೆ ಶೃಂಗಲಾದೇವಿ ಚಾಮುಂಡೆ ಕ್ರೌಂಚಪಟ್ಟಣೆ ಅಲಂಪುರೇ ಜೋಗಲಾಂಬಾ ಶ್ರೀಶೈಲೇ ಭ್ರಮರಾಂಬಿಕಾ ಕೊಲ್ಲಾಪುರೇ ಮಹಾಲಕ್ಷ್ಮೀ ಮಹಾಮೌರೇ ಏಕವೀರಿಕಾ ಉಜ್ಜಯಿನೀನಾ ಮಹಾಕಾಲಿ ಪೀಠಿಕ್ಯಾಂ ಪುರುಹೂತಿಕಾ ಓಢ್ಯಾಯಾಂ ಗಿರಿಜಾದೇವಿ ಮಾಣಿಕ್ಯಾಂ ದಕ್ಷವಾಟಕೆ ಹರಿಕ್ಷೇತ್ರೇ ಕಾಮರೂಪ ಪ್ರಯಾಗೆ ಮಾಧವೇಶ್ವರಿ ಜ್ವಾಲಾಯಾಂ ವೈಷ್ಣವೀ ದೇವಿ ಗಯಾ ಮಾಂಗಲ್ಯ ಗೌರಿಕಾ ವಾರಣಾಸ್ಯಾಂ ವಿಶಾಲಾಕ್ಷಿ ಕಾಶ್ಮೀರೇಶು ಸರಸ್ವತಿ ಅಷ್ಟಾದಶ ಸುಪೀಠಾನಿ ಯೋಗೀನಾಮಪಿ ದುರ್ಬಲಂ ಸಾಯಂಕಾಲೇ ಪಠೇನ್ನಿತ್ಯಂ ಸರ್ವಶತ್ರು ವಿನಾಶನಂ ಸರ್ವರೋಗಹರಂ ದಿವ್ಯಂ ಸರ್ವಸಂಪತ್ಕರಂ ಶುಭಂ. ಯಾರು ಈ ಸ್ತೋತ್ರವನ್ನು ಭಕ್ತಿಯಿಂದ ಹೇಳ್ತಾರೆ, ಆ ದೀಪಕ್ಕೆ ಭಕ್ತಿಯಿಂದ ಪ್ರದಕ್ಷಿಣೆಯನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಸ್ತೋತ್ರದ ಕೊನೆಯಲ್ಲಿ ಹೇಳಿದ್ದಾರೆ, ಸಾಯಂಕಾಲದಲ್ಲೇ ಮಾಡಬೇಕು, ಸಾಯಂಕಾಲದಲ್ಲೇ ಪಠಿಸಬೇಕು. ಸರ್ವಶತ್ರು ವಿನಾಶನಂ, ಶತ್ರುಗಳು ನಾಶವಾಗ್ತದೆ, ಸರ್ವ ರೋಗಗಳು ನಾಶವಾಗ್ತದೆ, ಸರ್ವ ಸಂಪತ್ಕರಂ ಶುಭಂ, ಸಂಪತ್ತುಗಳನ್ನು ತಾಯಿ ನೀಡ್ತಾಳಂತೆ, ಶುಭವನ್ನು ಉಂಟು ಮಾಡ್ತಾಳಂತೆ. ಇದನ್ನು ಆರಾಧಿಸಿ ಆ ತಾಯಿಯ ಕೃಪೆಗೆ ಪ್ರಾರ್ಥರಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನು ಪಡೆದುಕೊಳ್ಳತಕ್ಕಂತಹ ತಾಯಿ ನಿಮಗೆ ಎಲ್ಲ ರೀತಿಯಲ್ಲೂ ಅಮಂಗಲಗಳು ದೂರವಾಗಿ ಮಂಗಲಗಳ ಪ್ರಾರಂಭವಾಗಲಿ ಅಂತ ಹೇಳ್ತಾ ಪ್ರಾರ್ಥನೆ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.